ಸ್ನೇಹಿತರೆ ನಮಸ್ಕಾರ, ನಾನು LUCKY ಕಂಠೀರವ ಸ್ಟುಡಿಯೋ. ನನಗೆ ಇತ್ತೀಚೆಗೆ ಒಂದು ಹೊಸ ಸೀರಿಯಲಲ್ಲಿ ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಕ್ತು. ಅಂದರೆ ತುಂಬ ದೊಡ್ಡ ಪಾತ್ರ ಏನಲ್ಲ, ಕಳ್ಳನ ಪಾತ್ರ, ಒಂದು ದಿನದ ಪಾತ್ರ ಆ್ಯಕ್ಟ್ ಮಾಡೋದಕ್ಕೆ ಕಂಠೀರವ ಸ್ಟುಡಿಯೋಗೆ ನಾನು ಹೋಗಿದ್ದೆ. ಕಂಠೀರವ ಸ್ಟುಡಿಯೋ ಅನ್ನೋದು ಒಂದು ಕನಸು, ಕನಸುಗಳ ಬುತ್ತಿನ ಹೊತ್ಕೊಂಬರೋರಿಗೆ ಆ ಜಾಗ ಅಂಥದ್ದು. ನಾನು ಕೂಡ ಅಂದರೆ ಸಿನಿಮಾ ಫೀಲ್ಡಿಗೆ ಬರೋದಕ್ಕೂ ಮುಂಚೆ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಇತ್ತಲ್ಲ ನನಗೆ. ಯಾವಾಗಾದರೂ ಬೆಂಗಳೂರಿಗೆ ಬಂದಾಗ ನಾನು ಕಂಠೀರವ ಸ್ಟುಡಿಯೋ ಹತ್ರ ಬಂದು ಆ ಸ್ಟುಡಿಯೋ ಆಪೋಸಿಟ್ ನಿಂತ್ಕೊಂಡು ಆ ಗೇಟು ಕಾಂಪೌಂಡನ್ನು ನೋಡ್ತಾ ನಿಂತ್ಕೋತಾ ಇದ್ದೆ ಒನ್ ಅವರ್, ಅರ್ಧ ಗಂಟೆ ಹಿಂಗೆ. ಆ ಕಾಂಪೌಂಡನ್ನು ಜಂಪ್ ಮಾಡಿ ನೋಡೋದು, ಒಳಗಡೆ ಶೂಟಿಂಗ್ ನಡೀತಿದ್ಯಾ, ಯಾಕೆ ಯಾರು ಕಲಾವಿದರಿದ್ದಾರೆ, ಹೇಗೆ ಶೂಟಿಂಗ್ ಮಾಡ್ತಾರೆ, ಇದೆಲ್ಲ ನನಗೆ ಗೊತ್ತಿರಲಿಲ್ಲ. ಬಟ್ ನಿರ್ದೇಶಕನಾಗಬೇಕು ಅನ್ನೋ ಕನಸು ಮಾತ್ರ ಇತ್ತು ನನಗೆ. ಆ ಕಾರಣಕ್ಕೆ ನಾನು ಬೆಂಗಳೂರಿಗೆ ಬಂದಾಗೆಲ್ಲ ಸ್ಟುಡಿಯೋ ಮುಂದೆ ಬಂದು ನಿಂತು ನೋಡಿ ಹೋಗ್ತಿದ್ದೆ. ನಂತರ ತುಂಬ ಜನರು ಆ ರೀತಿ ಆಗಿದೆ. ದೇವರ ದಯೆಯಿಂದ ಸ್ಟುಡಿಯೋ ಒಳಗಡೆ ಬಂದು ಕೆಲಸ ಮಾಡುವ ಅವಕಾಶ ಕೂಡ ನನಗೆ ಸಿಕ್ತು. ಹಲವಾರು ವರ್ಷಗಳು, ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷಗಳ ಕಾಲ ಸಿನಿಮಾ ಸೀರಿಯಲಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಕಂಠೀರವ ಸ್ಟುಡಿಯೋ ಮೂಲೆ ಮೂಲೆಯಲ್ಲೂ ಶೂಟಿಂಗ್ ಮಾಡಿದ ಅನುಭವ ನನಗೆ ಇದೆ. ಆ ಕಾರಣಕ್ಕೆ ಅಂದರೆ ಇತ್ತೀಚೆಗೆ ಒಂದು ಸ್ವಲ್ಪ ದಿನ, ಅಂದರೆ ಒಂದೂವರೆ ವರ್ಷದಿಂದ ಶೂಟಿಂಗ್ಗೆ ಹೆಚ್ಚು ಗಮನ ಕೊಡ್ತಿಲ್ಲ, ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿರೋದ್ರಿಂದ. ಆದರೂ ಅಷ್ಟು ವರ್ಷ ಶ್ರಮ ಪಟ್ಟಿರ್ತೀವಲ್ಲ, ಆ ಆ ಫೀಲ್ ಇದ್ದೇ ಇರುತ್ತಲ್ಲ ಸ್ಟುಡಿಯೋ ಒಳಗಡೆ ಬಂದರೆ. ಆ ಫೀಲಿಂದನೇ ನಾನೊಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡಿದೆ. ಈ ನನ್ನ ಅನಿಸಿಕೆನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಎಷ್ಟೋ ಜನರ ಕನಸು ಅಂದರೆ ಈ ಕಲರ್ಫುಲ್ ಜಗತ್ತಿಗೆ ಬರಬೇಕು ಅಂತ ಒಂದು ಮಾತು ಹೇಳ್ತಾರೆ. ಕಲಾಮಾತೆ ಎಲ್ಲರನ್ನ ಕೈ ಬೀಸಿ ಕರೆಯುತ್ತಂತೆ, ಯಾರು ಬೇಕಾದರೂ ಬರ್ಬೋದು, ಆದರೆ ಎಲ್ಲರನ್ನ ಕೈ ಹಿಡಿಯಲ್ವಂತೆ. ಅಂದರೆ ಎಲ್ಲರೂ ಗಣೇಶು ಯಶು ಆಗೋದಕ್ಕಾಗಲ್ವಲ್ಲ, ಯಾರೋ ಅದೃಷ್ಟವಂತರು ಮಾತ್ರ ಆಗ್ತಾರೆ. ನೀನು ಎಷ್ಟೇ ಕಷ್ಟಪಡು, ಕಷ್ಟಪಟ್ಟು ಇಷ್ಟದಿಂದ ಕೆಲಸ ಮಾಡು, ಸಕ್ಸಸ್ ಅನ್ನೋದು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಹಾಗೆ ನೆನಪುಗಳೊಂದಿಗೆ ಈ ವಿಡಿಯೋನ ಮಾಡಿದ್ದು ನಾನು. ಇದು ಹೊಸ ನೀರು ಬಂದಂಗೆ ಹಳೆ ನೀರು ಹೊರಟೋಗುತ್ತೆ ಅನ್ನೋ ರೀತಿ ಕಲಾವಿದರು, ಟೆಕ್ನಿಷಿಯನ್ಸು ಇಲ್ಲಿ ಬದುಕು ಕಟ್ಕೊಳ್ಳೋಕೆ ಆಗದೆ ಕನಸುಗಳನ್ನು ಹೊತ್ಕೊಂಡು ಬಂದು ಕೆಲವು ವರ್ಷಗಳ ಕೆಲಸ ಮಾಡಿ, ಓ ಇದರಿಂದ ಯೂಸ್ ಇಲ್ಲ, ನಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಇದೆ ಅಂತ ಕನಸನ್ನು ಮಣ್ಣಲ್ಲೇ ಮುಚ್ಚಿ ಕಣ್ಮರೆ ಆಗ್ತಾರೆ. ಫೀಲ್ಡಿಂದನೇ ತುಂಬ ದೂರ ಆಗ್ತಾರೆ, ಸಿಗೋದೇ ಇಲ್ಲ. ಅದು ತುಂಬ ನೋವಿನ ಸಂಗತಿ. ಯಾಕೆಂದರೆ ಆಯ್ತಪ್ಪ ಸಕ್ಸಸ್ ಸಿಕ್ಕಿಲ್ಲ, ಹಾಗಾದರೆ ಇದರಲ್ಲೇ ಬದುಕು ಕಟ್ಕೋಬೋದಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಸತ್ಯವಾಗಲು ಸಿನಿಮಾ ಸೀರಿಯಲಲ್ಲಿ ಬದುಕು ಕಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನನಗಾದ ಇಪ್ಪತ್ತು ವರ್ಷಗಳ ಅನುಭವದಲ್ಲಿ ಹೇಳ್ತಾ ಇದ್ದೀನಿ ನಾನು.
ಇಲ್ಲಿ ಹೆಚ್ಚು ಶ್ರಮ ಹಾಕ್ತೀವಿ ನಾವು, ಖಂಡಿತ ಶ್ರಮಕ್ಕೆ ತಕ್ಕ ಫಲ ಟೆನ್ ಪರ್ಸೆಂಟ್ ಕೂಡ ಸಿಗಲ್ಲ. ಸೀರಿಯಲಲ್ಲಾದರೂ ಸ್ವಲ್ಪ ಪೇಮೆಂಟ್ ಕೊಡ್ತಾರೆ, ಸಿನಿಮಾದಲ್ಲಿ ಪೇಮೆಂಟೇ ಕೊಡಲ್ಲ ತುಂಬ ಪ್ರೊಡಕ್ಷನ್ ಹೌಸ್ಗಳಲ್ಲಿ, ಮೋಸ. ಇಲ್ಲಿ ಆ ವಿಚಾರ ಈಗ ಮಾತಾಡೋದು ಬೇಡ. ಅದು ಈ ಫೀಲ್ಡಲ್ಲಿ ಕೆಲಸ ಮಾಡಿ ಅನುಭವಿಸಿದವ್ರಿಗೆ ಆ ನೋವು ಏನು ಅಂತ ಗೊತ್ತಿರುತ್ತೆ. ಮತ್ತು ಇನ್ನೇನು, ಸಾಧನೆ ಮಾಡೋದಕ್ಕಿಂತ ಬದುಕು ನಡೆಸೋದೇ ಮುಖ್ಯ ಅಲ್ವ ಮನುಷ್ಯನಿಗೆ. ಅದಕ್ಕೆ ಬದುಕು ನಡೆಸೋದಕ್ಕೋಸ್ಕರನೇ ಅವನು ಈ ಫೀಲ್ಡಿಂದ ಆಚೆ ಹೋಗಿ ಬೇರೆ ಕೆಲಸಗಳನ್ನು ಮಾಡ್ತಾನೆ. ಬದುಕೇ ಇಂಪಾರ್ಟೆಂಟು, ಸಕ್ಸಸ್ ಅಲ್ಲ, ಬದುಕು ಇಂಪಾರ್ಟೆಂಟು. ಹಸಿವು ಸಾವಿಗಿಂತ ಕ್ರೂರಿ, ಇದೆಲ್ಲರಿಗೂ ಗೊತ್ತಲ್ಲ. ಅದಕ್ಕೆ ತುಂಬ ಜನ ಕಲಾವಿದರು, ನಾವು ಬಂದ ವರ್ಷ ಅಂದ್ಕೊಳ್ಳಿ, ಎಕ್ಸಾಂಪಲ್, ನಾನು ಬಂದ ವರ್ಷದಲ್ಲಿ ನೂರಾರು ಜನ ಸ್ನೇಹಿತರು ಪರಿಚಯ ಆಗ್ತಾರೆ, ನೂರಾರು ಜನ ಕಲಾವಿದರು ಪರಿಚಯ ಆಗ್ತಾರೆ, ಟೆಕ್ನಿಷಿಯನ್ಸು, ಆರ್ಟಿಸ್ಟ್ ಎಲ್ಲನೂ. ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಅವ್ರು ಯಾರೂ ಇರೋದೇ ಇಲ್ಲ. ಯಾರೋ ಒಬ್ಬರೋ ಇಬ್ಬರೋ ಉಳ್ಕೋತಾರಷ್ಟೇ, ಎಲ್ಲರೂ ಹೊರಟೋಗ್ತಾರೆ. ಯಾಕೆ? ಬದುಕು ಇಲ್ಲಿ ಕಟ್ಕೊಳಕ್ಕೆ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಹೋಗ್ತಾರೆ. ನಾನು ಕೂಡ ಇಪ್ಪತ್ತು ವರ್ಷಗಳನ್ನು ಇಪ್ಪತ್ತು ವರ್ಷಗಳಿಂದ ಇದ್ದು ಇತ್ತೀಚೆಗೆ ಸ್ವಲ್ಪ ಹೊರಗಡೆ ಇದ್ದೀನಿ. ಅಂದರೆ ಬಿಡೋಕ್ಕಾಗಲ್ಲ, ಸ್ವಲ್ಪ ದಿನ ಇರಲಿ. ಮತ್ತು ಯಾವಾಗ ಈ ರಸ್ತೆಯಲ್ಲೆಲ್ಲ ಹೋಗ್ಬೇಕಾದ್ರೆ ಯಾವುದೋ ಶೂಟಿಂಗ್ ನಡೀತಾ ಇದ್ರೆ ತುಂಬ ಫೀಲ್ ಆಗುತ್ತೆ. ಎಷ್ಟು ಶೂಟಿಂಗ್ ಮಾಡಿದ್ವಿ ರಾತ್ರಿ ಆಗಲು, ಈಗ ನಾನೇ ಶೂಟಿಂಗಿಂದ ಹೊರಗಿದ್ದೀನಿ ಅಂತ ತುಂಬ ನೋವಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಮತ್ತೆ ಆ ಸಮಯ ನನಗೆ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಆ ಸಮಯ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. Thank you ಸ್ನೇಹಿತರೆ, ಧನ್ಯವಾದಗಳು.